Hi friends, welcome to Bhavi Kannada vlogs. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಂದರೆ ಬೆಳಗ್ಗೆನೇ ಅಲ್ಲ, ಆಲ್ರೆಡಿ ನನ್ನ ರೊಟೀನೆಲ್ಲ ಮುಗ್ದೋಗಿದೆ. ಬ್ರೇಕ್ಫಾಸ್ಟು ಮಾಡಿ ನನ್ನ ಮಗ ಸ್ಕೂಲಿಗೆ ಹೋಗಿದ್ದಾಯಿತು, ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ದಾಯಿತು. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ದೋಸೆ ಇಟ್ಟಿತ್ತು ಫ್ರಿಜ್ಜಲ್ಲಿ, ಅದನ್ನೇ ದೋಸೆ ಹಾಕ್ಬಿಟ್ಟು ಕಡಲೆ ಬೀಜ ಚಟ್ನಿ ಮಾಡಿದೆ. ಇವತ್ತೇನು ಬೇರೆ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಇವತ್ತು ಸಂಜೆ ಊರಿಗೆ ಹೋಗಬೇಕು, ಅದಕ್ಕೋಸ್ಕರ ಸುಮ್ಮನೆ ಮಾಡ್ತು ಅಂದರೆ ವೇಸ್ಟ್ ಆಗಿಬಿಡುತ್ತೆ. ದೋಸೆ ಹಿಟ್ಟು ಕಾ ಇತ್ತಲ್ಲ, ಅದು ಖಾಲಿ ಮಾಡಿಬಿಡ್ತು ಅಂದರೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಹೋಗೋಕ್ಕೆ ಕರೆಕ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ದೋಸೆ ಮತ್ತು ಕಡಲೆ ಬೀಜ ಚಟ್ನಿ ಮಾಡಿದ್ದೆ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅವರೆಲ್ಲ ಆಫೀಸ್ಗೆ ಮತ್ತು ಸ್ಕೂಲ್ಗೆಲ್ಲ ಹೋಗಿದ್ದಾರೆ. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು ಬ್ರೇಕ್ಫಾಸ್ಟ್ ಮಾಡಬೇಕು ಮನೆ ಕೆಲಸ ಮಾಡಬೇಕು, ತುಂಬ ಕೆಲಸಗಳಿದ್ದಾವೆ ಇವತ್ತಂತೂ. ನನಗೆ ಊರಿಗೆ ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ಮನೆ ನೀಟಾಗಿ ಇದ್ ಇಟ್ಬಿಟ್ರೆ ಬಂದಾಗ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೋದು. ಏನಾದರೂ ಗಜಿಬಿಜಿ ಗಜಿಬಿಜಿ ಥರ ಹಂಗಂಗೆ ಬಿಟ್ಟೋಯ್ತು ಅಂದರೆ ಊರಿಂದ ಬಂದಿದ ತಕ್ಷಣ ಅಲ್ಲೇ ಫುಲ್ ಟೈರ್ಡಾಗಿ ಬಂದಿರ್ತೀವಿ. ತಿರ್ಗಾ ಇಲ್ಲೂ ಮನೆ ಕ್ಲೀನ್ ಮಾಡೋ, ಕಸ ಬಂದಿದ ತಕ್ಷಣನೇ ಕ್ಲೀನ್ ಮಾಡೋ ಅನ್ನೋದು ಇರೋಲ್ಲ. ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಆಮೇಲೆ ಕಸ ಗುಡ್ಕೊಂತು ಅಂದ್ರೆ ಆಗ್ಬಿಡುತ್ತೆ. ಅದಕ್ಕೆ ಇವಾಗಿನ್ನ ಫಸ್ಟು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ನಾನು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ವಿಡಿಯೋ ಎಡಿಟ್ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು, ಶೆಡ್ಯೂಲ್ ಮಾಡಬೇಕು. ಯಪ್ಪ ಎಷ್ಟು ಕೆಲಸ. ಇನ್ನೂ ಬಟ್ಟೆ ಪ್ಯಾಕ್ ಮಾಡಿಲ್ಲ, ಬಟ್ಟೆ ಪ್ಯಾಕ್ ಮಾಡಬೇಕು. ಇನ್ನು ಬೇಜಾನ್ ಕೆಲಸಗಳಿದ್ದಾವೆ. ಇವಾಗ ಫಸ್ಟು ನಾನು ವಿಡಿಯೋನ ಎಡಿಟ್ ಮಾಡಿಬಿಟ್ಟು ಪೋಸ್ಟ್ ಮಾಡುವ ಶೆಡ್ಯೂಲ್ ಮಾಡಿಬಿಟ್ಬಿಡ್ತೀನಿ. ಆಮೇಲೆ ನಾನು ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಪಾತ್ರೆ ತೊಳೆದು ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪೂಜೆ ಮಾಡಿ ಮಿಷಿನಿಗೆ ಬಟ್ಟೆ ಹಾಕಿ ಇನ್ನೂ ಎಷ್ಟು ಕೆಲಸ ಇದ್ದಾವೆ ಇದನ್ನೆಲ್ಲ ನಾನು ಮೂರು ಗಂಟೆ ಅಷ್ಟರಲ್ಲಿ ಮುಗಿಸ್ಕೋಬೇಕು. ವಿಡಿಯೋ ಎಡಿಟಿಂಗಿಗೆ ಆಲ್ಮೋಸ್ಟ್ ಟೂ ಅವರ್ಸ್ ಹೋಗುತ್ತೆ. ಟೂ ಅವರ್ಸ್ ಅಂದರೆ ಟ್ವೆಲ್ ಓ ಕ್ಲಾಕ್ ಆಗುತ್ತೆ. ಆಮೇಲೆ ನಾನು ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲಿ ತ್ರೀ ಓ ಕ್ಲಾಕ್ ಇನ್ನೂ ಜಾಸ್ತಿನೇ ಆಗುತ್ತೆ ಅಂದ್ಕೊತೀನಿ. ಪಟ ಪಟ ಅಂತ ಮಾಡಬೇಕು. ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಇವಾಗ ನನಗೆ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊತಿದ್ದೀನಿ. ಬಿಸಿ ಬಿಸಿ ದೋಸೆ, ಕಡಲೆಕಾಯಿ ಚಟ್ನಿ ಹೇಳಿದ್ನಲ್ಲ, ಹಾಗಾಗಿ ಕಡಲೆ ಬೀಜದ ಚಟ್ನಿ ದೋಸೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ವಿಡಿಯೋ ಎಡಿಟ್ ಮಾಡಿದ್ದಾಯಿತು, ಇನ್ನು ಅಪ್ಲೋಡಿಗೆ ಕೊಟ್ಟಿಲ್ಲ, ಅಪ್ಲೋಡಿಗೆ ಕೊಡಬೇಕು. ಹಾಗೆ ಬಟ್ಟೆ ಎಲ್ಲ ತೆಗ್ದಿಟ್ಟಿದ್ದೀನಿ, ಬಟ್ಟೆ ಪ್ಯಾಕ್ ಮಾಡಬೇಕು. ಇವಾಗ ಫಸ್ಟು ಬ್ರೇಕ್ಫಾಸ್ಟ್ನ ಮಾಡಿಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸ. ಇವಾಗಂತೂ ವೆದರು ಫುಲ್ಲು ಮಳೆ ಮಳೆ ಜಿಡಿ ಜಿಡಿ, ಪೂರ್ತಿ ಜೋರಾಗೂ ಬರ್ತಿಲ್ಲ ಮಳೆ, ಬಿಸಿಲು ಸರಿಗೆ ಬರ್ತಾನೆ ಇಲ್ಲ. ಅದು ಅದಕ್ಕೋಸ್ಕರ ಸ್ವೆಟರ್ ಎಲ್ಲ ತೊಗೊಂಡಿದ್ದೀನಿ ನನ್ನ ಮಗುಂಗೆ. ಮೆಡಿಸನ್ಸ್ ಒಂದು ದಿನಕ್ಕೆ ಹೋಗಿ ಬರಲಿ, ಇಲ್ಲ ಒಂದು ವಾರನೇ ಹೋಗಲಿ, ಮಕ್ಕಳು ಮೆಡಿಸನ್ಸ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ನಾನು ಯಾ ಒಂದು ಒಂದು ದಿನಕ್ಕೆ ಹೋಗಿ ಬಂದ್ರೂ ಅಷ್ಟೇ ನನ್ನ ಮಗನ ಮೆಡಿಸನ್ಸ್ ಏನೇನು ಬೇಕೋ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಎಲ್ಲ ತೊಗೊಂಡಿರ್ತೀನಿ. ಸುಮ್ಮನೆ ಆಮೇಲೆ ಮಧ್ಯರಾತ್ರಿ ಏನಾದರೂ ಜ್ವರ ಬಂತು ಅಂದರೆ ಆವಾಗ ಎಲ್ಲಿ ಹೋಗೋದು, ಅದಕ್ಕೋಸ್ಕರ ಸಿ ಮೆಡಿಸನ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಎಮರ್ಜೆನ್ಸಿಗೆ ಏನೇನು ಬೇಕೋ ಎಲ್ಲ ತೊಗೊಂಡಿರ್ತೀನಿ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ತೆಗ್ದಿಟ್ಟು ಬಂದಿದ್ದೀನಿ ನೀಟಾಗಿ. ಸ ನಮ್ದು ಏನೇ ಒಂದು ಮಿಸ್ ಆದರೂ ಏನು ಅನಿಸಲ್ಲ, ಮಕ್ಳದ್ದೇನಾದರೂ ಒಂದು ಆ ಕಡೆ ಈ ಕಡೆ ಆಯಿತು ಅಂದರೆ ಅಷ್ಟೇ. ಅದಕ್ಕೋಸ್ಕರ ಇವಾಗ ಬಿಸಿ ಬಿಸಿ ದೋಸೆ ಹಾಕ್ಕೊಂಡು ತಿಂದ್ಬಿಟ್ಟು ಆಮೇಲೆ ತೆಗ್ದಿಟ್ಟಿದ್ದೀನಲ್ಲ ಬಟ್ಟೆ, ಅದನ್ನೆಲ್ಲ ಪ್ಯಾಕ್ ಮಾಡ್ತೀನಿ. ಆಮೇಲೆ ಮಿಕ್ಕಿದ ಕೆಲಸ ನೋಡೋಣ ಬನ್ನಿ.
ಇವಾಗ ನನಗೆ ಅಂತ ಹೇಳ್ಬಿಟ್ಟು ದೋಸೆನ ಹಾಕ್ಕೊತಿದ್ದೀನಿ. ಬಿಸಿ ಬಿಸಿ ದೋಸೆ ಸ್ವಲ್ಪ ನನಗೆ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಕ್ರಿಸ್ಪಿಯಾಗೇ ಮಾಡ್ಕೊತೀನಿ. ಕೆಲವ್ರಿಗೆ ಸಾಫ್ಟ್ ದೋಸೆ ಇಷ್ಟ, ಕೆಲವ್ರಿಗೆ ಈ ರೀತಿ ಕ್ರಿಸ್ಪಿಯಾಗಿರುವಂಥ ದೋಸೆ ಇಷ್ಟ. ಬಿಸಿ ಬಿಸಿ ದೋಸೆಗೂ ಚಟ್ನಿಗೂ ಸೂಪರಾಗಿತ್ತು ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಇವಾಗ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಅಂದರೆ ಕಂಪ್ಲೀಟಾಗಿ ಎಲ್ಲ ಆಯಿತು. ಕಸ ಗುಡಿಸಿದಾಯ್ತು, ನೆಲ ಒರೆಸಿದಾಯ್ತು, ಅಡುಗೆ ಮನೆ ಕ್ಲೀನ್ ಮಾಡಿದ್ದಾಯಿತು, ಮಿಷಿನಿಗೆ ಬಟ್ಟೆ ಹಾಕಿ ಅದನ್ನು ಒಣಗಾಕಿದ್ದು ಆಯಿತು. ಇವಾಗ ರೆಡಿಯಾಗಿದ್ದೀನಿ. ಇವಾಗ ನನ್ನ ಹಸ್ಬೆಂಡು ಸಹ ಬರ್ತಾರೆ. ಇವಾಗ ಹೋಗಿ ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಸಹ ಆಫೀಸಿಂದ ಬರ್ತಾರೆ. ಆಮೇಲೆ ಆಲ್ರೆಡಿ ಬ್ಯಾಗು ಸಹ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಇನ್ನೇನಿದ್ರು ಹೊರಡೋದಷ್ಟೇ. ಮನೆಯಿಂದ ಹೊರ್ಗೆ ಊರಿಗೆ ಹೋಗ್ತಿದ್ದೀವಿ ಅಂದಾಗ ಫುಲ್ ಮನೆ ನೀಟಾಗಿದ್ರೇ ಒಂಥರ ನೆಮ್ಮದಿ, ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬರ್ಬೋದು. ಇಲ್ಲಾಂದರೆ ಎಲ್ಲ ಅಲ್ಲ ಅಲ್ಲ ಅರ್ಧ ಬರ್ಧ ಬಿಟ್ಟೋಯ್ತು ಅಂದರೆ ಏನೋ ಒಂಥರ ಅಯ್ಯೋ ಮನೆಗೆ ಹೋಗಿ ಕ್ಲೀನ್ ಮಾಡಬೇಕಾ ಅನ್ನೋ ಫೀಲ್ ಇರುತ್ತೆ. ಅದೇ ಪೂರ್ತಿ ಕಂಪ್ಲೀಟಾಗಿ ಕ್ಲೀನ್ ಮಾಡೋಯ್ತು ಅಂದರೆ ಬಿಡು ಎಲ್ಲ ಮಾಡಿ ಬಂದಿದ್ದೀನಿ ಅನ್ನೋ ಒಂದು ನೆಮ್ಮದಿ, ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅದಕ್ಕೋಸ್ಕರ ಅಷ್ಟೇ ನಾನು ಯಾವಾಗಲೇ ಊರಿಗೆ ಹೋಗಬೇಕು ಅಂದರೆ ಇದೇ ಥರನೇ ಫುಲ್ ಕಂಪ್ಲೀಟಾಗಿ ಎಲ್ಲ ಕ ಮುಗಿಸಿ ಹೋಗ್ತೀನಿ. ಎಲ್ಲರೂ ಇದೇ ಥರನೇ ಇರ್ತಾರೆ ಆಲ್ಮೋಸ್ಟು. ಇವಾಗ ಹೋಗಿ ನನ್ನ ಮಗನ ಕರ್ಕೊಂಬಂದು ಆಮೇಲೆ ಊರಿಗೆ ಹೊರಡೋದು.
ನಾವು ಯಾವಾಗಲೇ ಊರಿಗೆ ಹೋದರೂ ಬಸ್ಸಲ್ಲೇ ಹೋಗೋದು. ನಮ್ಮ ಮನೆಯಿಂದ ಆಟೋ ಬುಕ್ ಮಾಡ್ಕೊತೀವಿ ಬಸ್ ಸ್ಟಾಪ್ಗೆ, ಅಲ್ಲಿಂದ ನಾವು ಬಸ್ ಹತ್ಕೊಂಡು ಹೋಗೋದು. ಇವಾಗ ಹೊರಟಿದ್ದೀವಿ. ನನ್ನ ಹಸ್ಬೆಂಡು ಸಹ ಆಫೀಸಿಂದ ಬಂದಮೇಲೆಲ್ಲ ರೆಡಿಯಾಗಿ ಹೊರಟಿದ್ದೀವಿ. ನನ್ನ ಮಗಂಗಂತೂ ಫುಲ್ ಎಕ್ಸೈಟ್ಮೆಂಟು, ಎಷ್ಟೊತ್ತಿಗೆ ಊರಿಗೆ ಹೋಗ್ತೀನೋ, ಕೋಳಿನ ಇಟ್ಕೊತೀನೋ, ಮೇಕೆ ಮೇಕೆ ಮರಿ ಇಟ್ಕೊತೀನೋ ಅಂತ ಅವ್ನು ಫುಲ್ ಎಕ್ಸೈಟ್ಮೆಂಟಲ್ಲಿ ಇವಾಗ ಓಡೋಗ್ತಿದ್ದಾನೆ. ಅಂದರೆ ಈ ರೋಡಲ್ಲಿ ಗಾಡಿಗಳು ಯಾವುದೂ ಬರಲ್ಲ, ವೆಹಿಕಲ್ಸು, ಹಾಗಾಗಿ ಬಿಟ್ಟಿದ್ದೀವಿ ಅಷ್ಟೇ. ಇಲ್ಲಾಂದರೆ ಅವ್ನ ಕೈ ಇಟ್ಕೊಂಡೇ ಹೋಗೋದು. ಇವತ್ತು ನಡ್ಕೊಂಡು ಹೋಗ್ತಿದ್ದೀವಿ ಬಸ್ ಇಳಿದ್ಬಿಟ್ಟು. ಯೂಶ್ವಲಿ ನಾವು ಆಟೋ ತೊಗೊಂಬಿಡ್ತೀವಿ. ಏನು ಜಾಸ್ತಿ ದೂರ ಏನಾಗಲ್ಲ, ಟೆನ್ ಮಿನಿಟ್ಸ್ ಆಗುತ್ತೆ. ವಾಕೇಬಲ್ ಆಯಿತು ಅಂದರೆ ಗಾಡೀಲೆಲ್ಲ ವಿತಿನ್ ಫೈವ್ ಮಿನಿಟ್ಸ್ಗೆಲ್ಲ ರೀಚ್ ಆಗ್ಬೋದು. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ವಾಕಿಂಗಲ್ಲೇ ಹೋಗ್ತಿದ್ದೀವಿ. ಯಾಕಂದರೆ ಲಗ್ಗೇಜ್ ಏನೂ ಇರಲಿಲ್ಲ, ಒಂದು ದಿನದ ಮಟ್ಟಿಗೆ ಅಷ್ಟೇ ಅಂತ ಹೇಳ್ಬಿಟ್ಟು ಹೋಗಿದ್ದು ಊರಿಗೆ. ಹಾಗಾಗಿ ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಿದ್ದೀವಿ. ಅಷ್ಟೊತ್ತಿಗೆ ನಮ್ಮ ಮಾವ ಫೋನ್ ಮಾಡಿ ಬರ್ತೀನಿ ಬನ್ನಿ ಮಧ್ಯಕ್ಕೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನನ್ನ ಮಗ ಅಂತೂ ಕುಣಿತಿದ್ದಾನೆ ಫುಲ್. ಅಂದರೆ ರೋಡಲ್ಲಿ ಯಾವುದು ವೆಹಿಕಲ್ಸ್ ಇಲ್ಲ ಅಲ್ವಾ, ಅವನಿಗೆ ಫುಲ್ ಖುಷಿ, ಏನೋ ಒಂಥರ ಖುಷಿ. ಅದರಲ್ಲೂ ಟೈಮ್ ಬಂದು ಒಂದು ಐದೂವರೆ ಆರು ಗಂಟೆ ಆಗಿತ್ತು. ಆ ಟೈಮಿಂಗ್ಸಲ್ಲಿ ಫುಲ್ ತಣ್ಣಗಿರುತ್ತೆ. ನಾವು ಯಾವಾಗಲೇ ಹೋದರೂ ಬೇಸಿಗೆ ಅಂದರೆ ಸಮ್ಮರಲ್ಲಿ ಹೋದರೂ ಸಹ ಇದೇ ರೀತಿ ಥಂಡಿಯಾಗಿರುತ್ತೆ. ಯಾಕಂದರೆ ಮನೆ ಹಿಂದೆ, ಊರು ಮುಂದೆ ಹಿಂದೆ ಎರಡು ಕಡೆಯೂ ಕೆರೆ ಇರೋದ್ರಿಂದ ಫುಲ್ ಥಂಡಿ ಗಾಳಿ ಇರುತ್ತೆ, ಒಂಥರ ವೆದರ್ ಚಿಲ್ಲಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲೇ ಊರಿಗೆ ಹೋದ್ರೂ ನಾನು ಸ್ವೆಟರ್ ಅಂತೂ ಕಂಪಲ್ಸರಿ ತೊಗೊಂಡೇ ಹೋಗ್ತೀನಿ. ಇವಾಗ ನಮ್ಮ ಮಾವ ಬಂದರು. ನಮ್ಮ ಮಾವ ನಾನು ಬರ್ತೀನಿ ನಡೀರ್ತೀರಿ ಅಂತ ಹೇಳ್ಬಿಟ್ಟು ಅಲ್ಲಿ ಯಾರೋ ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ನಮಗೆ ಗಾಡಿ ಕೊಟ್ಟು ಇವಾಗ ನಾವು ಹೋಗ್ತಿದ್ದೀವಿ. ಜಾಸ್ತಿ ದೂರ ಏನಾಗಲ್ಲ, ವಿತಿನ್ ಹೇಳಿದ್ನಲ್ಲ ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಅಂತ. ಅದಕ್ಕೋಸ್ಕರ ನನ್ನ ಮಗನಿಗೋಸ್ಕರನೇ ಇವಾಗ ಊರಿಗೆ ಹೋಗ್ತಿರೋದು. ಅವ್ನು ಕೇಳ್ತಿದ್ದ ಊರಿಗೆ ಹೋಗಿ ಬರೋಣ ಊರಿಗೆ ಹೋಗಿ ಬರೋಣ ಅಂತ. ಯಾಕಪ್ಪ ಅಂದರೆ ಮೇಕೆ ಮರಿ ಹಾಕಿದ್ದೆ ಅಂತ ನಮ್ಮ ಮಾವ ಹೇಳಿದರು. ಅದಕ್ಕೋಸ್ಕರ ನೋಡ್ಕೊಂಬರೋಣ, ಪಾಪುನ ನೋಡ್ಕೊಂಬರೋಣ, ಮೇಕೆ ಪಾಪನ ಅಂತ ಹೇಳ್ತಿದ್ದ. ನೋಡಿ ಇಲ್ಲೊಂದು ಕೆರೆನಾ, ಇನ್ನು ನಮ್ಮ ಮನೆ ಹಿಂದೆನೂ ಒಂದು ಕೆರೆ ಇದೆ, ತೋರಿಸಿದ್ದೀನಿ ಸುಮಾರು ವೀಡಿಯೋದಲ್ಲಿ. ಎರಡು ಕೆರೆ ಇರೋದ್ರಿಂದ ಯಾವಾಗಲೂ ಥಂಡಿಯಾಗೇ ಇರುತ್ತೆ. ಇವಾಗ ಮನೆಗೆ ರೀಚ್ ಆದ್ವಿ. ಹಾಗೆ ಅಲ್ಲೇ ಮಸಾಲೆ ಪುರಿ ತೊಗೊಂಬಂದಿದ್ವಿ, ಯಾಕಂದರೆ ಸ್ನ್ಯಾಕ್ಸ್ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತಿತ್ತು. ಯಾಕಂದರೆ ಮಳೆ ಬೇರೆ ಬರ್ತಿತ್ತಲ್ವ, ಅದಕ್ಕೋಸ್ಕರ ಬರ್ತಾನೆ ಸ್ನ್ಯಾಕ್ಸ್ಗಾಗುತ್ತೆ ಅಂತ ಹೇಳ್ಬಿಟ್ಟು ಮಸಾಲೆ ಪುರಿನ ತೊಗೊಂಬಂದಿದ್ವಿ. ಮಸಾಲೆ ಪುರಿ ಎಲ್ಲ ತಿಂದು ನನ್ನ ಮಗ ನೋಡಿ ಆಲ್ರೆಡಿ ಕೋಳಿಗೆ ಮೇವು ಹಾಕೋಕ್ಕೆ ಅಂತ
ಬಾ ಬಾ ಕಕ್ ಬಾ ಬಾ ಬಾ
ತಕ್ಷ
ಹೇಳ್ಬಿಟ್ಟು ಅಕ್ಕಿನ ಇಸ್ಕೊಂಬಂದು ಎಷ್ಟೊಂದು ಅಕ್ಕಿ ಹಾಕ್ತಾ ಗೊತ್ತಾ.
ಬಾ ಬಾ ಕಕ್. ಆ ಕಡೆ ಕೊಸಿ ಹಾಕು, ಆ ಕಡೆಗೆ ಹಾಕು, ಕಿತ್ತಾಡ್ತಾವಿಲ್ಲ ಅಂದ್ರೆ ಆ ಕಡೆಗೆ ಹೋಗಿ ಹಾಕು, ಮುಂದಕ್ಕೆ ಹೋಗು. ಅಲ್ಲೇ ಹಾಕು, ಅಲ್ಲಿ ಒಂತೆ ಹಾಕ್ಬೇಕು, ಇದು ಮಾಡಬಾರ್ದು. ಹಂಗಾಕಂಗೆ ಹಂಗೆ ಬಂದ್ಬಿಡಿ ಕಡೆ ಈಗ.
ನಾವು ಊರಿಗೆ ಹೋಗೋದೇ ನಮ್ಮ ಮಗ ಕಾಯ್ತಿರ್ತಾನೆ. ಅವನಿಗಂತೂ ಊರಿಗೆ ಹೋಯ್ತು ಅಂದರೆ ಫುಲ್ ಫ್ರೀ ಬರ್ಡು, ಮೇಕೆ ಕೋಳಿನ ಇಟ್ಕೊಂಡು ಆಟ ಆಡ್ತಿರ್ತಾನೆ.
ಹೋಗಿ ಏನು ಮಾಡಲ್ಲ ಹೋಗು.
ಅವ್ನು ಆಟ ಆಡ್ತಿರ್ಬೇಕಂದ್ರೆ ನಮ್ಮ ಅತ್ತೆ ಹಾಲು ಕರೆದು ಕೊಟ್ಟರು. ಅದಕ್ಕೋಸ್ಕರ ಇವಾಗ ಬಿಸಿ ಬಿಸಿಯಾಗಿ ಕಾಫಿನ ಮಾಡ್ತಾಯಿದ್ದೀನಿ. ಸ್ಟ್ರಾಂಗ್ ಕಾಫಿ ಕುಡಿಬೇಕು ಅನಿಸ್ತು, ಹಾಗಾಗಿ ಈ ಅಷ್ಟೊತ್ತಿಗೆ ನಮ್ಮ ಮಾವ ಇಲ್ಲಿ ಮೇಕೆ ಮರಿಗೆ ನಂಜಾಗಿತ್ತು ಅಂತ ಹೇಳ್ಬಿಟ್ಟು ಕಣ್ಣಿಗೆ ಆಯಿಂಟ್ಮೆಂಟು ಡಾಕ್ಟರ್ ತೋರಿಸಿ ಅಲ್ಲಿ ಟ್ಯೂಬ್ ಕೊಟ್ಟಿದ್ದರು ಕಣ್ಣಿಗೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ತಿದ್ದಾರೆ. ಇವಾಗ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ನಾನಿಲ್ಲಿ ದೋಸೆ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡ್ತಿದ್ದೀನಿ. ಇನ್ನೊಂದು ಸೈಡು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ನಾಟಿ ಕೋಳಿನ ಕು ಕ್ಲೀನ್ ಮಾಡ್ತಿದ್ದಾರೆ ನನ್ನ ಹಸ್ಬೆಂಡು. ಇಲ್ಲಿ ಊರಲ್ಲೆಲ್ಲ ಅಂಗಡಿಗೆ ಹೋಗ್ಬಿಟ್ಟೆಲ್ಲ ಕ್ಲೀನ್ ಮಾಡಿಸ್ಕೊಂಬರಲ್ಲ, ಮನೆಯಲ್ಲೇ ನಾಟಿ ಸ್ಟೈಲಲ್ಲೇ ಕ್ಲೀನ್ ಮಾಡೋದು. ಇಲ್ಲಿ ಹಸ್ಬೆಂಡು ಕ್ಲೀನ್ ಮಾಡಿಕೊಡ್ತಿದ್ದಾರೆ, ನಾನು ಅಲ್ಲಿ ಬ್ರೇಕ್ಫಾಸ್ಟ್ನ ಮಾಡ್ತಿದ್ದೀನಿ.
ನನ್ನ ವಾಯ್ಸು ಸ್ವಲ್ಪ ಹೋಗ್ಬಿಟ್ಟಿದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ ವಾಯ್ಸ್ ಓವರ್ ಕೊಡ್ತಿರೋದು. ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಯಾಕಂದರೆ ನೀರೆಲ್ಲ ಚ ಊರಿಗೆಲ್ಲ ಹೋಗಿ ಬಂದ್ವಲ್ಲ, ನೀರೆಲ್ಲ ಚೇಂಜ್ ಆಯಿತು. ಹಾಗೆ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ ವರಮಹಾಲಕ್ಷ್ಮಿ ಬಗ್ಗೆ, ಅದಕ್ಕೆಲ್ಲ ಸೇರಿಕೊಂಡು ಥ್ರೋಟ್ ಇನ್ಫೆಕ್ಷನ್ ಥರ ಆಗಿಬಿಟ್ಟಿದೆ. ವಾಯ್ಸ್ ಬರ್ತಿರಲಿಲ್ಲ, ಹಾಗಾಗಿ ನಾನು ವೀಡಿಯೋಸ್ ಅಪ್ಲೋಡೇ ಮಾಡೋಕ್ಕಾಗಿರಲಿಲ್ಲ. ಇಲ್ಲ ಇವತ್ತು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒನ್ ವೀಕ್ ಆಯಿತು ಕರೆಕ್ಟಾಗಿ ಇದು ವೀಡಿಯೋ ಶೂಟ್ ಮಾಡಿ. ಇವಾಗ ನನ್ನ ಹಸ್ಬೆಂಡು ಕ್ಲೀನೆಲ್ಲ ಮಾಡಿದ್ದಾದಮೇಲೆ ಇವಾಗ ಚಿಕನ್ನ ಕಟ್ ಮಾಡಿ ಕೊಡ್ತಿದ್ದಾರೆ. ಕಟ್ ಮಾಡಿ ಕೊಡ್ತು ಅಂದರೆ ನಾನು ಅಡುಗೆನ ಪಾಡಿಗೆ ಅಡುಗೆ ಮಾಡ್ಕೊತೀನಿ. ಇವಾಗ ಅವ್ರು ಕಟ್ ಮಾಡಿದ್ದಾದಮೇಲೆ ಇವಾಗ ಅವರಿಗೆ ಬ್ರೇಕ್ಫಾಸ್ಟ್ನ ಕೊಡ್ತಿದ್ದೀನಿ. ಬಿಸಿ ಬಿಸಿ ದೋಸೆ ಮತ್ತು ಟೊಮೊಟೊ ಗೊಜ್ಜು ಒನ್ ಟೈಮಿಗೆ ಅಷ್ಟೇ, ಅದಕ್ಕೋಸ್ಕರ ಇದು ಸಿಂಪಲ್ಲಾಗೆ ಮಾಡಿದ್ದು ಬೆಳಗಿನ ಬ್ರೇಕ್ಫಾಸ್ಟ್ಗೆ. ನೋಡಿ ಈ ಸೈಡ್ ದೋಸೆ ಆಯಿತು, ಟೊಮೊಟೊ ಗೊಜ್ಜು ಆವಾಗಲೇ ಮಾಡಿಕ್ಕಿದ್ದೆ, ಅದೇ ಆಯಿತು. ಇವಾಗ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂತಂದರೆ ಆಮೇಲೆ ಚಿಕನ್ ಸಾಂಬಾರನ್ನ ಮಾಡ್ಕೋಬೋದು. ಎಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಇವಾಗ ನಮ್ಮ ಅತ್ತೆ ಮಾಡೋ ಸ್ಟೈಲ್ ನಾಟಿ ಕೋಳಿ ಸಾಂಬಾರನ್ನ ನಾನು ಇವತ್ತು ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಅಂದರೆ ನಾನೇ ಮಾಡ್ತಿರೋದು, ನಮ್ಮ ಹತ್ರ ಹತ್ರ ಹೇಳ್ಸ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ ಮೊಟ್ಟೆ ಕೋಳಿ, ಮೊಟ್ಟೆ ಇಡ್ತಿತ್ತು ಕೋಳಿ, ಅದನ್ನೇ ಕುಯ್ದಿದ್ದು. ಇವಾಗ ಫಸ್ಟು ಒಂದು ಮಸಾಲಾನ ರೆಡಿ ಮಾಡ್ಕೊಬೇಕು, ಗ್ರೀನ್ ಮಸಾಲ. ಅದಕ್ಕೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸಾಂಬಾರು ಈರುಳ್ಳಿ ಮತ್ತು ಒಂದು ಮ ನಾರ್ಮಲ್ ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಎರಡು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಪೀಸ್ ಚಕ್ಕೆ, ಒಂದು ಮೂರು ಲವಂಗ, ಒಂದು ಅರ್ಧ ಇಂಚ್ ಆಗೋಷ್ಟು ಶುಂಠಿ ಮತ್ತು ಪುದೀನ ಬಂದ್ಬಿಟ್ಟು ಇದು ನಾಟಿ ಪುದೀನ, ಹೊಲದಲ್ಲೆಲ್ಲ ಬೆಳೆದಿರುತ್ತೆ ಅದು ಪುದೀನ. ಇದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಇಷ್ಟನ್ನು ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ನಾಟಿ ಈರುಳ್ಳಿ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಪುದೀನನೂ ಅಷ್ಟೇ ಇಲ್ಲೇ ಬೆಳೆದಿರೋದ್ರಿಂದ ವಿತೌಟ್ ಏನು ಕೆಮಿಕಲ್ಸ್ ಯೂಸ್ ಮಾಡ್ದಲೇ ಬೆಳೆದಿರ್ತಾರಲ್ವಲ್ಲ, ಅದು ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ, ಇಷ್ಟು ಸ್ವಲ್ಪ ಮೆಣಸು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಇವಾಗ ರುಬ್ಕೊಂಬಂದಿದ್ದಾಯಿತು. ನಮ್ಮ ಅತ್ತೆ ಯಾವಾಗಲೇ ನಾಟಿ ಕೋಳಿ ಸಾರು ಮಾಡಿದ್ರು ಅದಕ್ಕೆ ಬೆಣ್ಣೆ ಹಾಕ್ತಾರೆ, ಎಣ್ಣೆ ಹಾಕಲ್ಲ. ಯಾಕಂದರೆ ಬೆಣ್ಣೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಎಣ್ಣೆ ಏನು ಯೂಸ್ ಮಾಡಲ್ಲ. ಇವಾಗ ಬೆಣ್ಣೆನ ಹಾಕ್ಬಿಟ್ಟು ಅದು ಕರಗಿದಾದಮೇಲೆ ಇವಾಗ ಏನು ಗ್ರೀನ್ ಮಸಾಲ ರುಬ್ಕೊಂಬಂದಿದ್ದೋ ಅದನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಬೆಣ್ಣೆದು ಅದು ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅದಕ್ಕೋಸ್ಕರ. ಇವಾಗ ನೋಡಿ ಚಿಕನಲ್ಲಿ ಎಷ್ಟು ಕು ಜಿಡ್ಡಿನ ಅಂಶ ಇದೆ, ಅದಕ್ಕೋಸ್ಕರ ಇವಾಗ ಎಣ್ಣೆ ಏನು ಬಳಸ್ತಿಲ್ಲ, ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈ ರೀತಿ ಬೆಣ್ಣೆಲಿ ಫ್ರೈ ಮಾಡೋದ್ರಿಂದ ನಾಟಿ ಕೋಳಿ ಸಾರು ಟೇಸ್ಟ್ ವೈಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಇವಾಗ ಅದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇವಾಗ ಚಿಕನ್ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚಿಕನ್ನ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡಬೇಕು ಎಣ್ಣೆಯಲ್ಲೇ. ಆ ಮಸಾಲದಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಆಗಿರುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇವಾಗ ಗ್ರೀನ್ ಮಸಾಲ ರುಬ್ಕೊಂಡಿದ್ದಲ್ಲ ಅದೇ ಜಾರ್ಗೆ ನಾನಿಲ್ಲಿ ಒಂದು ಸ್ವಲ್ಪ ಕಾಯಿ ಹಾಗೆ ಎರಡು ಟೊಮೊಟೊ, ಸಣ್ಣ ಸೈಜ್ ಆಗಿರೋದ್ರಿಂದ ಎರಡು ಟೊಮೊಟೊನ ಹಾಕ್ಕೊತಿದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ, ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗಸಗಸೆ. ಗಸಗಸೆ ಹಾಕೋದ್ರಿಂದ ಚಿಕನ್ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕ್ಕೊಂಡು ರುಬ್ಕೊಬರ್ಬೇಕು. ಇದೆಲ್ಲ ರುಬ್ಬಿದಾದ್ಮೇಲೆ ಒಂದೆರಡು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡು ಒಂದ್ಸಲ ರುಬ್ಕೊಂಬರ್ಬೇಕು. ಇವಾಗ ನೋಡಿ ಚಿಕನ್ನು ಚೆನ್ನಾಗಿ ಫ್ರೈ ಆಗಿದೆ, ನೀರು ಬಿಟ್ಕೊಂಡಿರೋದೆಲ್ಲ ಡ್ರೈ ಆಗಿದೆ. ಇವಾಗ ನಾವು ರುಬ್ಕೊಂಡಿದ್ವಲ್ಲ ಮಸಾಲಾನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಸ ನಮಗೆ ಎಷ್ಟು ಸಾಂಬಾರು ಬೇಕೋ ಆ ಸಾಂಬಾರಿಗೆ ತಕ್ಕಂತೆ ನೀರನ್ನ ಹಾಕಬೇಕು.
ನಮ್ಮ ಮನೆಯಲ್ಲಿ ಸಾಂಬಾರು ಸ್ವಲ್ಪ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಯಾವುದೇ ಆಗಲಿ ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇದ್ದರೆ ಇಷ್ಟಪಟ್ಟು ತಿಂತಾರೆ. ತುಂಬ ಗಟ್ಟಿ ಆಯಿತು ಅಂದರೆ ಮಸಾಲೆ ಮಸಾಲೆ ಅನಿಸ್ಬಿಡುತ್ತೆ ಅಂತ ಹೇಳಿ ನಾವು ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿಲೇ ಮಾಡೋದು. ಇವಾಗ ನೋಡಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದು ಕುದಿಯೋಕ್ಕೆ ಬಿಡ್ತೀವಿ. ಲಾಸ್ಟ್ಗೆ ಮೊಟ್ಟೆ ಹಾಕಬೇಕು. ಮೊದಲೇ ಹಾಕ್ಬಿಡ್ತು ಅಂದರೆ ಎಲ್ಲ ಒಡೆದೋಗ್ಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ಕುದೀತಿದೆ ನೋಡಿ. ಇವಾಗ ನಾನು ಮೊಟ್ಟೆನ ಹಾಕ್ಕೊತಿದ್ದೀನಿ, ಮೊಟ್ಟೆ ಗುದ್ದಿ. ಇವಾಗ ಮೊಟ್ಟೆ ಗುದ್ದಿನ ಹಾಕ್ಬಿಟ್ಟು ಹಿಂದೆನೇ ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು, ಯಾಕಂದರೆ ಒಡೆದೋಗ್ಬಿಡುತ್ತೆ. ಒಂದೆರಡು ನಿಮಿಷ ಆಗಿದ್ದಾದಮೇಲೆ ಇವಾಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಬರ್ಸಿದ್ರೆ ಸಾಂಬಾರು ಮಾಡಿ ಹೊಲದ ಹತ್ರ ಹೋಗಿ ಬರೋಣ ಅಂತ ಹೋಗ್ತಿದ್ವಿ, ಮಳೆ ಬಂತು. ತಿರ್ಗಾ ಮನೆಗೆ ವಾಪಸ್ ಬಂದ್ಬಿಟ್ಟು ಇವಾಗ ನೋಡಿ ಸಾಂಬಾರು ರೆಡಿಯಾಗಿದೆ. ಸೂಪರ್ ಟೇಸ್ಟಿಯಾಗಿರುವಂಥ ನಾಟಿ ಕೋಳಿ ಸಾರು ರೆಡಿ. ಅದು ಹಳ್ಳಿ ಸ್ಟೈಲಲ್ಲಿ, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ. ನಮ್ಮ ಅತ್ತೆ ಮುದ್ದೆನ ಮಾಡಿದರು. ಮುದ್ದೆಗೂ ಮತ್ತು ನಾಟಿ ಕೋಳಿ ಸಾಂಬಾರಿಗೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ತೋಟದ ಹತ್ರ ಯಾಕಪ್ಪ ಹೋಗಿದ್ದು ಅಂದರೆ ತಂದೂರಿ ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಬಟ್ ಮಳೆ ಬಂದಿದ್ದರಿಂದ ಆಗಲೇ ಇಲ್ಲ, ನನಗೆ ಮತ್ತೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಇದು ವಾಪಸ್ ಬೆಂಗಳೂರಿಗೆ ಬರಬೇಕಾದ್ರೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.